ಇದು ಏನಾಗಿದೆ ಅಂದರೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳು ಬಂದ ನಂತರ ಡೈವರ್ಟ್ ಮಾಡೋದಕ್ಕೆ ಮಾತಾಡ್ತಾರೆ ಯಾರಿಗೆ ಮಾಡಿದ್ದಾರೆ ಬೇಕಲ್ಲ ಯಾರು ಮಾಡಿದ್ದಾರೆ ಅದು ಬೇಕಲ್ಲ ಹೇಳಲ್ಲ ಒಬ್ಬರಾದರೂ ಬಂದು ಒಬ್ಬರ ಶಾಸಕರಾದರೂ ಬಂದು ನನಗೆ ಇಂಥ ಯುಎಸ್ಟಿ ಇವತ್ತು ಅಥವಾ ಇಂಥವ್ರ ಮಧ್ಯವರ್ತಿಗಳು ಬಂದು ನನಗೆ ಐವತ್ತು ಕೋಟಿ ರೂಪಾಯಿ ಆಗುತ್ತೆ ಉತ್ತರ ಮಾತಾಡೋದ್ರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಪ್ರಭಾವ ಬೀರ್ತದೆ ಐವತ್ತು ಮಂದಿಗೆ ಐವತ್ತು ಕೋಟಿ ನೋಡಿ ಯಾಕೆ ಕೂಡ ಅದೇ ಸಾವಿರ ಕೋಟಿ ರೂಪಾಯಿ ಆಯ್ತು ನೀವೇನು ಮಾತಾಡ್ತಾರೆ ನೀವು ಸೆನ್ಸರ್ ಅದೇನು ನಿಮಗೆ ಹೋಗಲಿ ನಾ ಕೇಳೋದು ಐವತ್ತು ಕೋಟಿ ರೂಪಾಯಿ ಕೊಡ್ತಾರ ಅಂತ ನೀವು ಆರೋಪ ಮಾಡ್ತಿರ್ಲಿಲ್ಲ ಅಂದ್ರೆ ನಿಮ್ಮವರು ಅಪಾರ ಆಗ್ಲಿಕ್ಕೆ ಜಾರಾಗ ನಂಗೆ ಮಾಡ್ತಾ ಬಾಣ ಕತ್ತಿ ನಾವು ನಿಮ್ಮ ಮೇಲೆ ಅಂದ್ರೆ ಭಾವಿಸಿಲ್ಲ ಮಾರಾಟ ಮಾಡೋದೆ ಅವರು ಪ್ರಿಯುತ್ತಿ ಮಾರಾಟ ಮಾಡ್ತಾರೆ ಬಟ್ ನಾನ್ಸೆನ್ಸ್ ಅಲ್ ಪೈಟಿಂಗ್ ಜವಾಬ್ದಾರಿಯಿಂದ ಮಾತಾಡೋಕೆ ಮುಖ್ಯಮಂತ್ರಿಗಳಾದವರು ಅವ್ರು ಹೇಳಿದ ಕೂಡಲೇ ಇವರೆಲ್ಲ ಹಿಂದಿನಿಂದ ಎಲ್ಲರೂ ಶುರು ಮಾಡ್ತಾರೆ ಹೌದು ಹೌದು ಯಾರ ಒಬ್ಬ ಎಮ್ ಎಲ್ ಎ ಮುಂದೆ ಬಂದು ಹೇಳಿದ್ದು ನನಗಿಂತ ಕೊಡಕ್ಕೆ ಬಂದಿದ್ನಪ್ಪ ಅಂತ ಅಕ್ಕರ್ ನಾನ್ಸೆನ್ಸ್ ಶುದ್ಧವಾಗಿ ಇದೊಂದು ಹುಚ್ಚುತನ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದಕ್ಕೆ ಈ ರೀತಿ ಸಾರ್ವಜನಿಕ ಬದುಕನ್ನು ಕುಲುಕ ಕುಲಸಿತಗೊಳಿಸುವಂಥ ಕೆಲಸವನ್ನು ಮುಖ್ಯಮಂತ್ರಿ ಆದಂಥವ್ರು ಮಾಡ್ಬಾರ್ದು ಸರಿ